ತುಂಬಾ ರುಚಿಯಾಗಿ ತೆಂಗಿನಕಾಯಿ ಐಸ್ ಕ್ರೀಮ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಮಾಡು ಇರಲ್ಲ, ತಿಂದು ಇರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಕಡಿಮೆ ಸಮಯ ಜೊತೆಗೆ ಕಡಿಮೆ ಪದಾರ್ಥ, ಯಾವುದೇ ರೀತಿಯಾಗಿ ಹೊರಗಡೆಯಿಂದ ತರಬೇಕು ಪದಾರ್ಥನ ಅನ್ನೋದೇನೂ ಇಲ್ಲ. ಸೊ ಸಿಂಪಲಾಗಿ ಮಾಡ್ಕೋಬೋದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ನೋಡಿ, ಮೊದಲಿಗೆ ಇಲ್ಲಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ತೆಂಗಿನಕಾಯಿನ ಕ್ಲೀನಾಗಿ ಅದರಲ್ಲಿರುವಂತಹ ಜುಟ್ಟಾಗಲಿ ನಾರಾಗಲಿ ಅದನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದೇನೆಂದರೆ, ನೀವು ತೆಂಗಿನಕಾಯಿ ಸಿಪ್ಪೆನ ತೆಗಿಬೇಕಂದ್ರೆ ಚಾಕು ಬೇಕು, ಸ್ಪೂನ್ ಬಳಸಬೇಕಲ್ವ. ಆದರೆ ಅದು ಯಾವುದನ್ನು ಬಳಸ್ಕೊಳ್ದೆ ಆ ತೆಂಗಿನಕಾಯಿ ಚಿಪ್ಪಿಂದ ತೆಂಗಿನಕಾಯಿನ ಹೇಗೆ ತೆಗೆಯೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈಗ ತೆಂಗಿನಕಾಯಿನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಹಾಕೋಬೇಕು. ನೀರನ್ನು ಇಷ್ಟೇ ಹಾಕಬೇಕಂತ ಇಲ್ಲ, ಜಾಸ್ತಿನಾದರೂ ಹಾಕೊಳ್ಳಿ, ಕಡಿಮೆ ಮಾತ್ರ ಆಗಬಾರ್ದು ಅಷ್ಟೇ. ಈಗ ಇದಕ್ಕೆ ಜುಟ್ಟನ್ನು ತೆಗೆದು ಕ್ಲೀನ್ ಮಾಡಿಟ್ಟಿರುವಂತಹ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ನೀರು ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಮೂರು ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ಯಾವುದೇ ರೀತಿಯಾದ ಭಯ ಬೇಡ, ತೆಂಗಿನಕಾಯಿ ಹಾಕಿದ್ರೆ ಕುಕ್ಕರ್ ಬ್ಲಾಸ್ಟ್ ಆಗುತ್ತೇನೋ ಇನ್ನೇನೋ ಒಂದು ಆಗುತ್ತೆ ಅಂತ ಏನೂ ಆಗಲ್ಲ. ನಾನಿದು ಮೂರರಿಂದ ನಾಲ್ಕು ಸಲ ಮಾಡ್ಕೊಂಡಿದ್ದೀನಿ. ಸೊ ಕುಕ್ಕರ್ ಏನೂ ಆಗದೆ ಕ್ಲೀನಾಗಿ ಆ ವಿಷಲ್ ಬರುತ್ತೆ. ಸೊ ನೋಡಿ, ಮೂರು ವಿಷಲ್ ಬಂದಮೇಲೆ ಆ ಕುಕ್ಕರ್ ಕ್ಯಾಪ್ನ ತೆಗೆದು ತೋರಿಸ್ತಾ ಇದ್ದೀನಿ. ತುಂಬಾ ಬಿಸಿ ಇರುತ್ತೆ. ನಿಧಾನವಾಗಿ ಒಂದು ಸ್ಪೂನ್ ಅಥವಾ ಯಾವುದರಿಂದನಾದರೂ ಈ ತೆಂಗಿನಕಾಯಿನ ತೆಗೆದುಬಿಡಿ. ತೆಗೆದುಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದು ಪೂರ್ತಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಹಾಗೆ ಬಿಟ್ಬಿಡಿ. ಬಿಸಿ ಇರುವಾಗ ಇದನ್ನು ನೀವು ಒಡೆಯೋದಕ್ಕೆ ಹೋದರೆ ಅದರಲ್ಲಿ ಇರುವಂತಹ ನೀರು ಬಿಸಿ ಇರುತ್ತಲ್ವ, ಕೈಗೆಲ್ಲ ಬಿಸಿ ತಾಕತ್ತೆ. ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಒಂದು ಭಾರವಾಗಿರುವಂತಹ ವಸ್ತುನ ತಗೊಂಡು ಅದ್ರ ಮೇಲೆ ಎರಡರಿಂದ ಮೂರು ಸಲ ಈ ರೀತಿ ಕುಟ್ಟಿದ್ರೆ ಸಾಕು, ಈಸಿಯಾಗಿ ಚಿಪ್ಪು ತುಂಬ ಚೆನ್ನಾಗಿ ಓಪನ್ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಈಸಿಯಾಗಿ ಆ ಚಿಪ್ಪು ಓಪನ್ ಆಗ್ತಾ ಇದೆ ಅಂತ. ತೆಂಗಿನಕಾಯಿ ಅಂತೂ ಸಪ್ರೇಟ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಚಾಕುಯಿಂದ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದರಲ್ಲಿ ನೀರು ಸ್ವಲ್ಪನಾರು ಇರಲಿ ಜಾಸ್ತಿನಾದರೂ ಇರಲಿ ಸಪ್ರೇಟಾಗಿ ಒಂದು ತೆ ಬಟ್ಲಿಗೆ ತೆಗೆದಿಟ್ಕೊಂಬಿಡಿ. ತೆಗೆದಿಟ್ಕೊಂಡು ಈಗ ಈ ತೆಂಗಿನಕಾಯಲ್ಲಿರುವಂತಹ ಸಿಪ್ಪೆನ ತೆಗಿಬೇಕು. ಹಾಗಾಗಿ ನಾನು ಸೌತೆಕಾಯಿ ಎಲ್ಲ ಒರಿತೀವಲ್ವ, ಅದರಲ್ಲಿ ನಾನು ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಎರಡನ್ನೂ ಸಹ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಅದೆಲ್ಲ ಸಿಪ್ಪೆ ಎಲ್ಲ ಇದೆ ಅಲ್ವಾ, ಹಾಗಾಗಿ ಅದನ್ನು ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ತಗೋಬೇಕು. ಸ್ವಲ್ಪನೂ ಸಹ ಆ ತೆಂಗಿನಕಾಯಲ್ಲಿರುವಂತಹ ಬ್ರೌನ್ ಪಾರ್ಟ್ ಏನಿದೆ ಅದಿರಬಾರ್ದು. ಆ ರೀತಿಯಾಗಿ ತೊಳೆದು ಕ್ಲೀನ್ ಮಾಡಿ ಈ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಯಾವುದಾದ್ರೂ ಒಂದು ಬೌಲ್ಗೆ ಮೆಜರ್ಮೆಂಟಲ್ಲಿ ಮಾಡ್ಕೊಬಿಡಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅಂದರೆ ನಾನು ತ ಬಳಸಿದಂತಹ ಪೂರ್ತಿ ತೆಂಗಿನಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋಬೇಕು. ಮಿಕ್ಸರ್ ಜಾರ್ಗೆ ಹಾಕಿದ ಮೇಲೆ ಇದನ್ನು ನೀರೇನು ಹಾಕದೆ ಕ್ಲೀನಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ ಅಲ್ವಾ. ಸೊ ಇದು ಪರ್ಫೆಕ್ಟ್.
ಈಗ ಇದಕ್ಕೆ ಏನು ಮಾಡಬೇಕಂದ್ರೆ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕೋಬೇಕು. ಅಂದರೆ ಯಾವ ಕಪ್ಪಲ್ಲಿ ನೀವು ತೆಂಗಿನಕಾಯಿನ ತೊಗೋತೀರಾ ಆ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು ಇದನ್ನು ಪೂರ್ತಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ನನಗೆ ಜಾರ್ ಸಾಕಾಗಲಿಲ್ಲ, ಹಾಗಾಗಿ ದೊಡ್ಡ ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿಯಾಗಿ ರುಬ್ಬಿದ್ದೀನಿ ಅಂತ. ಪೂರ್ತಿ ಫೈನ್ ಪೇಸ್ಟ್ ಆಗಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿಟ್ಟಿದಂತೂ ಆಯ್ತಲ್ವಾ, ಆದರೆ ಇದರಿಂದ ತೆಂಗಿನಕಾಯಿ ಹಾಲು ತೆಗಿಬೇಕಂತೆಲ್ಲ ಏನೂ ಇಲ್ಲ. ಈ ಪೇಸ್ಟನ್ನು ಡೈರೆಕ್ಟಾಗಿ ಹಾಗೆ ಬಳಸ್ಕೋಬೇಕು. ಹಾಗಾಗಿ ಈಗ ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಬಿಡಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ನಾನು ಯಾವ ಕಪ್ಪಲ್ಲಿ ಅಳತೆ ಮಾಡ್ಕೊಂಡು ತೆಂಗಿನಕಾಯಿ ಎಲ್ಲ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಈ ರೆಸಿಪಿಗೆ ಹಸಿ ಹಾಲನ್ನೇ ಬಳಸ್ಕೊಂಡಿದ್ದೀನಿ. ಆದಷ್ಟು ಇದಕ್ಕೆ ಸ್ವಲ್ಪ ಹಸಿ ಇರೋ ಹಾಲನ್ನ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಹಾಲಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಗಂಟಿಲ್ಲದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆ ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಆಗೋದು ಹಾಕೋದಾಗಲಿ ಅಥವಾ ಕಡಲೆ ಹಿಟ್ಟು ಹಾಕೋದಾಗಲಿ ಅದು ಯಾವುದು ಮಾಡಬೇಡಿ, ಕಾರ್ನ್ಫ್ಲೋರ್ನೇ ಹಾಕಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅಂದರೆ ಯಾವ ಕಪ್ಪಲ್ಲಿ ತೆಂಗಿನಕಾಯಿ ಅಳತೆ ಮಾಡ್ಕೊಂಡ್ವಿ ಅದೇ ಕಪ್ಪಲ್ಲೇ ಪ್ರತಿಯೊಂದನ್ನು ಸಹ ಅಳತೆ ಮಾಡ್ಕೊಂಡು ತಗೊಳ್ಳಿ. ಒಂದು ಕಪ್ ಸಕ್ಕರೆಗೆ ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಕುದಿಸ್ಕೋಬೇಕು. ನಾನು ಮಾಡ್ತಾ ಇರೋವಂಥ ಅಳತೆಗೆ ಒಂದು ಕಪ್ ಸಕ್ಕರೆ ಸಾಕಾಗುತ್ತೆ. ನಿಮಗೆ ಸ್ವೀಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದರೆ ಒಂದು ಕಾಲು ಕಪ್ಪಷ್ಟು ಸಹ ನೀವು ಬಳಸ್ಕೋಬೋದು. ನೋಡಿ, ಹಾಲು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾವು ಕಾರ್ನ್ಫ್ಲೋರ್ ಮತ್ತು ಹಾಲನ್ನು ಮಿಕ್ಸ್ ಮಾಡಿಟ್ಟಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ತಿದ್ದಾಗೇ ನೀವು ಕೈನ ಚೆನ್ನಾಗಿ ಆಡಿಸ್ತಾ ಬರಬೇಕು. ಇಲ್ಲ ಅಂತ ಅಂದರೆ ಗಂಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಸ್ವಲ್ಪ ಇದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕೈನ ಆಡಿಸ್ತಾ ಇರಬೇಕು. ಕಾರ್ನ್ಫ್ಲೋರ್ ತುಂಬ ಬೇಗ ಗಟ್ಟಿಯಾಗುವಂತಹ ಗುಣ ಹೊಂದಿದೆ, ಹಾಗಾಗಿ ಬೇಗ ಗಟ್ಟಿಯಾಗುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಕುದಿ ಬಂದ ನಂತರ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಗಟ್ಟಿಯಾಗಿದೆ ಅಂತ, ಈ ಹದ ಕರೆಕ್ಟಾಗಿದೆ ಅಂತ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ವಾ, ತಣ್ಣಗಾದ್ಮೇಲೆ ಇನ್ನೂ ಸಹ ಗಟ್ಟಿಯಾಗಿದೆ. ಈಗ ಇದನ್ನು ನಾವು ತೆಂಗಿನಕಾಯಿ ಎಲ್ಲ ರುಬ್ಬಿಟ್ಟಿದ್ವಿ ಅಲ್ವಾ, ಅದೇ ಜಾರ್ಗೆನೆ ತೆಂಗಿನಕಾಯಿ ಪೇಸ್ಟ್ ಜೊತೆಗೇನೆ ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ನೀರು ಏನೂ ಹಾಕದೆ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವಾ, ಗ್ರೈಂಡ್ ಮಾಡ್ಕೊಂಡ್ಮೇಲೆ ಯಾವ ಹದಕ್ಕಾಗಿದೆ ಅಂತ. ಜೊತೆಗೆ ಇದ್ರ ಬಣ್ಣನೂ ಅಷ್ಟೇ ತುಂಬಾ ಬಿಳಿಯಾಗಿ ಬಂದಿದೆ ಅಲ್ವಾ. ಸೊ ಈ ಹದ ಇದ್ದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇಲ್ಲಿ ನಾನು ಯಾವುದೇ ರೀತಿಯಾದ ಮೌಲ್ಡನ್ನು ಬಳಸ್ಕೊಂಡಿಲ್ಲ. ನಿಮ್ಮ ಹತ್ರ ಮೌಲ್ಡ್ ಇದ್ದರೆ ಮೌಲ್ಡ್ಗೇನು ನೀವು ಹಾಕೋಬೋದು. ನಾನಿಲ್ಲಿ ಚಿಕ್ಕದಾಗಿರುವಂತಹ ಒಂದು ಬಾಕ್ಸ್ಗೆ ಪೂರ್ತಿಯಾಗಿ ಫಿಲ್ ಮಾಡ್ಕೊಂಡಿದ್ದೀನಿ. ಫಿಲ್ ಮಾಡಿಕೊಂಡು ಈ ರೀತಿಯಾಗಿ ಫಾಯಿಲ್ ಪೇಪರ್ ಬರುತ್ತಲ್ವ, ಆ ಪೇಪರ್ನ ಹಾಕ್ಕೊಂಡಿದ್ದೀನಿ. ಆ ಪೇಪರ್ನ ಹಾಕಿದ ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸೈಡಲ್ಲಿ ತೆಗೆದಿಟ್ಕೊಳ್ಳಿ.
ಸೊ ನೆಕ್ಸ್ಟ್ ಈಗ ನಾವು ತೆಂಗಿನಕಾಯಿ ತೆಗೆದಿದ್ದಂತಹ ಕಂಠ ಯಾಕೆ ವೇಸ್ಟ್ ಮಾಡಬೇಕಲ್ವಾ? ಸೊ ಹಾಗಾಗಿ ಅದಕ್ಕೂ ಸಹ ರೆಡಿ ಮಾಡಿಟ್ಟಿರುವಂತಹ ಮಿಶ್ರಣನ ಹಾಕ್ಕೊಂಡು ಆ ಪೇಪರಿಂದ ಕ್ಲೋಸ್ ಮಾಡಿಕೊಂಡು ಇದನ್ನು ಸಹ ಸೈಡಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇದು ಗಟ್ಟಿ ಆದಮೇಲೆ ನೋಡಿ ಸೇಮ್ ತೆಂಗಿನಕಾಯಿ ಥರನೇ ಕಾಣಿಸುತ್ತೆ. ಮಕ್ಕಳಂತೂ ತುಂಬಾ ಅಟ್ರ್ಯಾಕ್ಟ್ ಆಗಿ ತಿಂತಾರೆ. ಸೊ ನೋಡಿ, ಇದೀಗ ತೆಂಗಿನಕಾಯಿ ಚಿಪ್ಪು ಇಲ್ಲ, ಜೊತೆಗೆ ನಿಮ್ಮ ಹತ್ರ ಬಾಕ್ಸು ಇಲ್ಲ ಅಂತ ಅನ್ನೋರು ಈ ರೀತಿ ಕಾಫಿ ಗ್ಲಾಸ್ ಎಲ್ಲ ಬರುತ್ತಲ್ವ, ಅದಕ್ಕೆ ಫಿಲ್ ಮಾಡಿಕೊಂಡು ಆ ರೇ ಈ ಪೇಪರ್ ಇದ್ದರೆ ನಿಮ್ಮ ಹತ್ರ ಪೇಪರ್ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಕವರ್ನ ಹಾಕಿ ಕ್ಲೋಸ್ ಮಾಡಿ ಐಸ್ ಕ್ರೀಮ್ ಸ್ಟಿಕ್ಸ್ನ ಹಾಕಿ ಫ್ರಿಜ್ಜಲ್ಲಿ ಇದನ್ನು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇಡಬೇಕು. ಡೀಪ್ ಫ್ರೀಝರಲ್ಲಿ ಇಡಬೇಕು, ಅಥವಾ ಒಂದು ರಾತ್ರಿ ಪೂರ್ತಿಯಾಗಿ ಇದನ್ನು ಫ್ರಿಜ್ಜಲ್ಲಿಟ್ಟು ನಂತರ ತೋರಿಸ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಬಂದಿದೆ ಅಂತ. ತೆಂಗಿನಕಾಯಿ ತೋರಿಸ್ತೀನಿ ನೋಡಿ, ಸೇಮ್ ತೆಂಗಿನಕಾಯಿ ನೋಡ್ದಂಗೆ ಹಾಕ್ತಾ ಇದೆ ಅಲ್ವಾ. ಸೊ ಈಗ ಇದನ್ನು ಹೇಗೆ ಡಿಮೋಲ್ಡ್ ಮಾಡೋದು ಅಂದರೆ, ನಾನಿಲ್ಲಿ ಈ ರೀತಿ ಬಾಕ್ಸ್ಗೆ ಹಾಕಿದ್ದೆ ಅಲ್ವಾ, ಅದನ್ನು ತೊಗೊಂಡಿದ್ದೀನಿ. ಈ ರೀತಿ ಮಧ್ಯೆ ಚಾಕುನ ಸ್ವಲ್ಪ ಆಳವಾಗಿ ಇದನ್ನು ಚುಚ್ಚಬೇಕು. ಈ ರೀತಿಯಾಗಿ ಹಾಕೊಂಡ್ಮೇಲೆ ಒಂದು ಬಟ್ಲಿಗೆ ನೀರನ್ನು ಹಾಕ್ಕೊಂಡು ಒಂದೆರಡರಿಂದ ಮೂರು ಸಲ ಡಿಪ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಡಿಪ್ ಮಾಡೋದು ಬೇಡ, ಸ್ವಲ್ಪ ಡಿಪ್ ಮಾಡಿಕೊಂಡು ನಾನಿಲ್ಲಿ ತೋರಿಸೋ ರೀತಿಲೇ ಇದನ್ನು ನಿಧಾನವಾಗಿ ತಿರುಗಿಸಿ ಆ ಎಳಿತಾ ಬಂದರೆ ಈಸಿಯಾಗಿ ಡಿಮೋಲ್ಡ್ ಆಗುತ್ತೆ. ಎಲ್ಲೂ ಸಹ ಐಸ್ ಕ್ರೀಮ್ ಕಟ್ಟಾಗೋದಾಗಲಿ ಅಥವಾ ಮೆತ್ತಗಿರೋದಾಗಲಿ ಆ ರೀತಿ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ತಾ ಇದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಇದರ ಟೆಕ್ಸ್ಚರ್ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿರುತ್ತೆ, ಈಸಿಯಾಗಿ ಇದನ್ನು ಕಟ್ ಮಾಡ್ಕೋಬೋದು. ಬೇಕಿದ್ದರೆ ನೀವು ಇದಕ್ಕೆ ಪಿಸ್ತಾ, ಬಾದಾಮ್, ನಿಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇಷ್ಟ ಇದ್ದರೆ ಅದನ್ನು ಸಹ ಹಾಕೋಬೋದು. ಆದರೆ ಅದು ಯಾವುದು ಇಲ್ಲದೇ ಇದ್ರೂ ಸಹ ಆ ತಿಂತಾಯಿದ್ರೆ ಆ ತೆಂಗಿನಕಾಯಿ ಫ್ಲೇವರ್ ಇರುತ್ತಲ್ವ, ಸಖತ್ ಮಜಾ ಕೊಡುತ್ತೆ. ಸೊ ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ ಬಾಕ್ಸಲ್ಲಿರೋದಂತೂ ಡಿಮೋಲ್ಡ್ ಮಾಡಾಯಿತು. ಸೊ ಗ್ಲಾಸಲ್ಲಿರೋದನ್ನು ಹೇಗೆ ಡಿಮೋಲ್ಡ್ ಮಾಡೋದು ಅಂತ ನೋಡೋಣ. ಅದೇ ರೀತಿಯಾಗಿ ಗ್ಲಾಸಲ್ಲಿ ಆ ನೀರಿಟ್ಕೊಂಡು ಸ್ವಲ್ಪ ಡಿಪ್ ಮಾಡಿಕೊಂಡು ಈ ರೀತಿ ತಿರುಗಿಸಿದ್ರೆ ಈಸಿಯಾಗಿ ರಿಮೂವ್ ಆಗುತ್ತೆ. ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಇದನ್ನು ಡಿಮೋಲ್ಡ್ ಮಾಡ್ತಿದ್ದಾಗೇ ಒಂದು ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪರಿಮಳನ ಸ್ಮೆಲ್ ಮಾಡ್ತಾಯಿದ್ರೆ ಸಾಕು, ಯಾವಾಗ ಈ ಐಸ್ ಕ್ರೀಮ್ನ ತಿಂತೀವಪ್ಪ ಅನ್ನೋಷ್ಟು ಇಷ್ಟ ಆಗುತ್ತೆ. ನಿಮ್ಮನೇಲಿ ಏನಾದರೂ ಮಕ್ಕಳಿದ್ರೆ ಈ ಐಸ್ ಕ್ರೀಮ್ನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವುದೇ ರೀತಿಯಾಗಿ ನೀವು ಹೊರಗಡೆಯಿಂದ ಹೋಗಿ ಯಾವುದಾದ್ರೂ ಒಂದು ಪದಾರ್ಥ ತರಬೇಕಂತ ಇಲ್ಲ ಅಲ್ವಾ, ಮನೇಲೇ ನಾನು ತೋರಿಸಿರುವಂಥ ಪದಾರ್ಥಗಳಿದ್ದೇ ಇರುತ್ತೆ. ಇಮಿಡಿಯೇಟಾಗಿ ನೀವು ಈ ಐಸ್ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.